ಸ್ಪರ್ಧಾತಾಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಗೆಳೆಯರೇ. ಭಾರತ ನಮ್ಮ ದೇಶ ಅಥವಾ ನಾವು ಭಾರತ ದೇಶದ ಪ್ರಜೆ ಅನ್ನುವಂತಹ ಹೆಮ್ಮೆಗೆ ಪೂರಕವಾಗಿರ್ತಕ್ಕಂಥ ಹಲವಾರು ಅಂಶಗಳನ್ನು ನಾವು ಕಾಣಬಹುದು. ಭಾರತ, ಹಿಂದೂಸ್ತಾನ, ಜಂಬೂದ್ವೀಪ, ಇಂಡಿಯಾ ಹೀಗೆ ಹಲವು ಹೆಸರುಗಳಿಂದ ಗುರುತಿಸಲ್ಪಟ್ಟ ನಮ್ಮ ಭಾರತಕ್ಕೆ ವಿಶ್ವ ಭೂಪಟದಲ್ಲಿ ವಿಶೇಷ ಸ್ಥಾನವಿದೆ ಎಂಬುದು ಎಷ್ಟು ಸತ್ಯವೋ, ವಿಶ್ವಕ್ಕೆ ಕೆಲವು ಮೌಲ್ಯಗಳನ್ನು ಕೊಡುಗೆಯಾಗಿ ನೀಡಿರುವುದು ಅಷ್ಟೇ ಸತ್ಯ. ಅಹಿಂಸೆ, ಆಚಾರ್ಯ ದೇವೋಭವ, ಸರ್ವೇ ಜನ ಸುಖಿನೋ ಭವಂತು, ಸರ್ವಧರ್ಮ ಸಮಾನತೆ, ಜಾತ್ಯತೀತತೆ ಹೀಗೆ ಹತ್ತು ಹಲವು ಮೌಲ್ಯಯುತ ತತ್ವಾದರ್ಶಗಳನ್ನು ಅಥವಾ ತತ್ವಗಳನ್ನು ವಿಶ್ವಕ್ಕೆ ಸಾರಿ ಪುಣ್ಯಭೂಮಿ ಎಂಬ ಖ್ಯಾತಿಗೆ ಪಾತ್ರವಾದ ಭಾರತ ವಿಶ್ವಕ್ಕೆ ಮತ್ತೊಂದು ಅಮೃತವಾಣಿಯನ್ನು ಸಾರಿದೆ. ಅದೇ ವಸುದೈವ ಕುಟುಂಬಕಂ. ಇದರ ಅರ್ಥ ಏನು, ಇದರ ಪ್ರಾಚೀನತೆಯನ್ನು ನೋಡೋದಾದರೆ ನಾವು ಈ ಉಕ್ತಿಗೆ ತನ್ನದೇ ಆದಂತಹ ಚಾರಿತ್ರಿಕ ಹಿನ್ನೆಲೆ ಅನ್ನುವಂಥದ್ದಿದೆ. ಈ ವಾಕ್ಯ ಕ್ರಿಸ್ತಪೂರ್ವ 9ನೇ ಶತಮಾನದಲ್ಲಿದ್ದಂತಹ ಪ್ರಾಚೀನ ಹಿಂದೂ ಧರ್ಮ ಗ್ರಂಥವಾದಂತಹ ಮಹೋಪನಿಷತ್ತು ಮತ್ತು ಪಂಚತಂತ್ರದಲ್ಲಿ ಇದನ್ನು ನಾವು ಕಾಣ್ಬೋದು. ಇನ್ನು ಇದರ ಅಕ್ಷರಶಃ ಅರ್ಥವನ್ನು ನೋಡೋದಾದರೆ ನಾವು ವಸುಧ ಎಂದರೆ ಭೂಮಿ, ಭೂಮಂಡಲ, ಜಗತ್ತು ಎಂದರ್ಥ. ಏವ ಎಂದರೆ ಮಾತ್ರ ಅಥವಾ ಒತ್ತಿ ಹೇಳು ಎಂದರ್ಥ. ಜೊತೆಗೆ ಕುಟುಂಬಕಂ ಎಂದರೆ ಕುಟುಂಬ ಎಂದರ್ಥ. ಒಟ್ಟಾರೆ ಈ ಸಂಸ್ಕೃತ ವಾಕ್ಯದ ಅರ್ಥವೇನೆಂದರೆ ಇಡೀ ವಿಶ್ವವೇ ಒಂದು ಕುಟುಂಬ ಎಂಬುದಾಗಿದೆ. ಭಾರತೀಯರ ಹೃದಯ ವೈಶಾಲ್ಯತೆಯನ್ನು ಈ ಒಂದು ಸಂಸ್ಕೃತ ವಾಕ್ಯದಿಂದ ಇಡೀ ವಿಶ್ವವೇ ಅರ್ಥ ಮಾಡಿಕೊಂಡಿದೆ. ಅದಕ್ಕೆ ವಿಶ್ವದಲ್ಲಿ ಭಾರತಕ್ಕೆ ವಿಶೇಷವಾದ ಸ್ಥಾನಮಾನವಿದೆ. ಇನ್ನು ಇದನ್ನು ಹೇಳುವಾಗ ನಾವು ಕೇವಲ ಈ ರೀತಿ ವಸುದೈವ ಕುಟುಂಬಕಂ ಅಂತ ಮಾತ್ರ ಹೇಳ್ತೀವಿ. ಇದರ ಪೂರ್ಣ ವಾಕ್ಯ ಈ ರೀತಿ ಇದೆ. ಅಯಂ ನಿಜಃ ಪರೋ ವೇತಿ ಗಣನಾ ಲಘುಚೇತನಾಸಾಂ ಉದಾರಚರಿತನಾಂ ತು ವಸುದೈವ ಕುಟುಂಬಕಂ ಎಂಬುದು ಇದರ ಪೂರ್ಣ ರೂಪ. ಸಂಕುಚಿತ ಭಾವನೆಯವರು ಸಂಕುಚಿತವಾಗಿ ಚಿಂತಿಸಿದರೆ, ವಿಶಾಲ ಭಾವನೆಯವರು ಇಡೀ ವಿಶ್ವವೇ ಒಂದು ಕುಟುಂಬ ಎಂದು ಚಿಂತಿಸುತ್ತಾರೆ. ನಾವೆಲ್ಲರೂ ವಿಶಾಲ ಮನೋಭಾವದವರೆಂಬುದರಲ್ಲಿ ಎರಡು ಮಾತಿಲ್ಲ. ಇನ್ನು ಈ ಉಕ್ತಿಯನ್ನು ಎಂದೋ ಹೇಳಿ ಮರೆತು ಹೋಗಿಲ್ಲ, ಅದನ್ನು ಇಂದಿಗೂ ಅನುಸರಿಸಿಕೊಂಡು ಬರುತ್ತಿದ್ದೇವೆ. ಇಂತಹ ಮಹತ್ವಪೂರ್ಣ ಉಕ್ತಿಯನ್ನು ನಮ್ಮ ದೇಶದ ಸಂಸತ್ತಿನ ಪ್ರವೇಶ ದ್ವಾರದಲ್ಲಿ ಕೆತ್ತಲಾಗಿದೆ.
ಅಷ್ಟೇ ಅಲ್ಲ, ಮೈಸೂರಿನಲ್ಲಿ ನಡೆದ 7ನೇ ವಿಶ್ವ ಒಲಿಂಪಿಯಾಡ್ ಮಹಿಳಾ ವಿಜ್ಞಾನ ಸಮ್ಮೇಳನದಲ್ಲಿ ಈ ಶ್ಲೋಕದ ನುಡಿಗಟ್ಟು ಲೋಗೋ ಆಗಿ ಬಳಕೆಯಾಗಿತ್ತು. ಒಂದು ಭೂಮಿ, ಒಂದು ಕುಟುಂಬ, ಒಂದು ಭವಿಷ್ಯ ಅರ್ಥಾತ್ ವಸುದೈವ ಕುಟುಂಬಕಂ ಎಂಬ ಧ್ಯೇಯ ವಾಕ್ಯದೊಂದಿಗೆ 2023ರ G20 ನಾಯಕತ್ವ ಸಭೆಯಲ್ಲಿ ಭಾರತವು ಈ ಕಲ್ಪನೆಯನ್ನು ಜಾಗತಿಕವಾಗಿ ಪ್ರಚಾರ ಮಾಡುತ್ತದೆ. ಅಮೆರಿಕನ್ ಶಾಂತಿ ಕಾರ್ಯಕರ್ತೆ, ಲೇಖಕಿ, ಗ್ಲೋಬಲ್ ಫ್ಯಾಮಿಲಿ ಡೇ ಸ್ಥಾಪಕರು ಮತ್ತು ಜಗತ್ತಿನ ಶಾಂತಿಗಾಗಿ ಬಯಸುವ ಕಾದಂಬರಿ Tree Island: a Novel for the New ಮಿಲೇನಿಯಂನ ಲೇಖಕಿಯಾದಂತಹ Linda grower ಅವರು ಜನವರಿ 1ನ್ನು ವಿಶ್ವ ಕುಟುಂಬ ದಿನವಾಗಿ ಆಚರಿಸಬೇಕಂತಂದೇಳಿ ಅವರು ಬಯಸ್ತಾರೆ. ಇದರ ಫಲವಾಗಿ ಪ್ರತಿ ವರ್ಷ ಜನವರಿ 1ನ್ನು ಜಾಗತಿಕ ಕುಟುಂಬ ದಿನವಾಗಿ ಆಚರಿಸಲಾಗುತ್ತದೆ. ಕುಟುಂಬಗಳ ಕಲ್ಪನೆಗಳ ಮೂಲಕ ರಾಷ್ಟ್ರಗಳ ಮತ್ತು ಸಂಸ್ಕೃತಿಗಳ ಏಕತೆ, ವೈವಿಧ್ಯತೆಯನ್ನು ಗೌರವಿಸುವ ಉದ್ದೇಶ ಈ ಒಂದು ಆಚರಣೆಯ ಆಶಯವಾಗಿರುತ್ತದೆ. ಇನ್ನು ವಸುದೈವ ಕುಟುಂಬಕಂ ಎಂಬುದರ ಅರ್ಥ ಏನು ಅನ್ನುವಂಥದ್ದು ನಿಮಗೀಗ ಗೊತ್ತಾಗಿದೆ ಅಂದ್ಕೊಂಡಿದ್ವಿ. ಪ್ರಾಕೃತಿಕವಾಗಿ, ಭೌಗೋಳಿಕವಾಗಿ, ಮಾನವೀಯ ಹಾಗೂ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಹೊಂದಿರುವ ನಮ್ಮ ದೇಶದ ಬಗ್ಗೆ ಹಾಗೂ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಎಂದು ಹೇಳುತ್ತಾ ವೀಕ್ಷಣೆಗಾಗಿ ಧನ್ಯವಾದಗಳು.